ನಮಸ್ಕಾರ ಸ್ನೇಹಿತರೆ. ಇವತ್ತು ಗಿಲ್ಲಿ, ಕಾವ್ಯ, ಸ್ಪಂದನ, ಅಭಿ, ಧನುಷ್ ಇವರ ಬಗ್ಗೆ ಹೊರಗಡೆ ತುಂಬ ಮಾತು ಬರುತ್ತಿದೆ. ಯಾರು ಕರೆಕ್ಟ್ ಸೆಟ್ ಮಾಡ್ತಿದ್ದಾರೆ, ಯಾರು ಫುಟೇಜ್ಗೋಸ್ಕರ ಮಾಡ್ತಿದ್ದಾರೆ, ಯಾರು ಲವ್ ಸ್ಟೋರಿ ಕ್ರಿಯೇಟ್ ಮಾಡ್ತಿದ್ದಾರೆ ಅಂತ ನೆಗೆಟಿವ್ ನೆರೇಟಿವ್ಗಳು ಕ್ಯಾಲ್ಕುಲೇಟ್ ಆಗ್ತಿವೆ. ಅದಕ್ಕೆ ಟುಡೇ ಒಂದು ಕ್ಲಿಯರ್ ಅನಾಲಿಸಿಸ್ ಕೊಡ್ತೀನಿ. ಮೊದಲು ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಗಿಲ್ಲಿ ನನಗೂ ಫೇವ್ರೆಟ್ ಸ್ಪರ್ಧಿ, ಕಾವ್ಯ ಕೂಡ ತುಂಬ ರೆಸ್ಪೆಕ್ಟ್ ಮಾಡ್ತಾ ಬಂದಿರೋ ಒಳ್ಳೆ ಆಟಗಾರ್ತಿ. ಇವರಿಬ್ಬರ ಬಗ್ಗೆ ತಪ್ಪು ಕತೆಗಳು ಹೊರಗಡೆ ಜಾಸ್ತಿ ಬಿಲ್ಡ್ ಆಗ್ತಿವೆ. ಆದರೆ ಗಿಲ್ಲಿ ಕಾವ್ಯರ ನಡುವೆ ಇಯರ್ಸಿಂದ ಇರುವ ಒಂದು ಸ್ಟ್ರಾಂಗ್ ಫ್ರೆಂಡ್ಶಿಪ್ ಇದೆ. ಅಂದರೆ ಅದು ಲವ್ ಅಲ್ಲ. ಆದರೆ ಹೊರಗಡೆಯವರು ಗಿಲ್ಲಿ ಕಾವ್ ಕಾವ್ ಅಂತ ಹೇಳೋದನ್ನ ನೋಡ್ತಾ ಲವ್ ಸ್ಟೋರಿ ಕ್ರಿಯೇಟ್ ಮಾಡ್ತಾರೆ. ಇದು ಸಿಂಪಲ್ ನೆರೇಟಿವ್, ಸತ್ಯಕ್ಕೆ ಜಾಸ್ತಿ ಸಂಬಂಧವಿಲ್ಲ. ಬಿಗ್ ಬಾಸ್ ಎಪಿಸೋಡ್ ನೋಡೋರಿಗೆ ಒಂದು ಗಂಟೆಯಲ್ಲಿ ಫೀಲ್ ಆಗುತ್ತೆ ಗಿಲ್ಲಿ ಸೀರಿಯಸ್ ಆಗ್ತಾನೆ ಅಂತ. ಆ ಆಟ ಅವರಿಗೆ ಹೋಲ್ ಡೇ ಜೊತೆ ಇದ್ದರೂ ಕನ್ಸಿಸ್ಟೆನ್ಸಿಗೂ ಇದೇ ಕನ್ಫ್ಯೂಷನ್ ಬರೋದು ನಾರ್ಮಲ್. ಅದಕ್ಕೆ ಯಾಕೆ ಕನ್ಫ್ಯೂಸ್ ಆಗ್ತಾರೆ ಅಂದರೆ, ಕಾವ್ಯ ಯಾವಾಗಲೂ ಗಿಲ್ಲಿನ ಅವಾಯ್ಡ್ ಮಾಡಲ್ಲ, ಗಿಲ್ಲಿ ಕೂಡ ಎಮೋಷನಲ್ ಆಗ್ತಾನೆ. ಸೊ ಹೊರಗಡೆ ಅವರ ಲವ್ ಅಂತ ಫೀಲ್ ಮಾಡ್ತಾರೆ. ಇದನ್ನು ಸ್ಪಂದನ ಎಸ್ಟರ್ಡೇ ಅಡ್ರೆಸ್ ಮಾಡ್ತು. ಏಕೆಂದರೆ ಹೊರಗಡೆ ನೆಗೆಟಿವ್ ಕಾಮೆಂಟ್ಸ್ ಕಾವ್ಯ ಗಿಲ್ಲಿ ಎರಡರ ಮೇಲೂ ಬರುತ್ತಿದೆ. ಅವಳ ಮಾತಿನ ಇಂಟೆನ್ಷನ್ಸ್ ಸಿಂಪಲ್, ಇವರಿಬ್ಬರ ನಡುವೆ ಕ್ಲಾರಿಟಿ ಇರಲಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಬಾರ್ದು ಅಂತ. ಅದು ಪ್ಲ್ಯಾನ್ ಅಲ್ಲ, ಅದು ಸ್ಪಿರಿಟ್ ಮಾಡೋ ಟ್ರೈ ಅಲ್ಲ. ಇದಕ್ಕೆ ಪ್ರೂಫ್ ಅಂತ ನೀವು ನೋಡಿರ್ತಾರ, ಬಹಳ ಸಲ ಸ್ಪಂದನ ಕಾವ್ಯ ಪರವಾಗಿ ಸ್ಟ್ಯಾಂಡ್ ತಗೊಂಡಿರ್ತಾಳೆ. ಗಿಲ್ಲಿಯ ವಿಷಯದಲ್ಲಿ ಕೂಡ ಸಪೋರ್ಟಿವ್ ಆಗಿರ್ತಾಳೆ. ಸೊ ಅವಳ ಮೇಲೆ ಬಂದ ನೆರೇಟಿವ್ ಸೂಪರ್ ತಪ್ಪು. ಈಗ ಧನುಷ್ ಅಭಿ ಮಾತು, ಇವರು ಎರ್ಲಿ ಪಾಯಿಂಟ್ ಏನಪ್ಪ ಅಂತಂದರೆ, ಗಿಲ್ಲಿ ಇವರೆಲ್ಲ ಸಪೋರ್ಟ್ ಇದ್ದು ಸ್ಟ್ರಾಂಗ್ ಆಗ್ತಿದ್ದಾನೆ ಅನ್ನೋ ಪ್ರಿಪರೇಷನ್, ಅದು ತಪ್ಪಲ್ಲ. Because ಹೊರಗಡೆ ಯಾರೂ ನ್ಯಾಚುರಲ್ ಆಗಿ ನೋಡೋದಿಲ್ಲ. ಆದರೆ ಸತ್ಯ ಏನಪ್ಪ ಅಂತಂದರೆ, ವೋಟಿಂಗ್ ಪ್ರೂಫ್ನಲ್ಲಿ ಗಿಲ್ಲಿ ಟಾಪ್ನಲ್ಲಿ ಇರ್ತಾನೆ. ಅವರ ಸಪೋರ್ಟ್ ಅವರ ಇಂಡಿವಿಜುವಲಿ ಪರ್ಸನಾಲಿಟಿನಿಂದ ಬಂದಿದೆ, ಯಾರ ಜೊತೆ ಇರೋದಿಲ್ಲ ಇದಲ್ಲ. ಅಭಿ ಧನುಷ್ ಪ್ರಿಪರೇಷನ್ ತಪ್ಪಿಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾತ್ರ. ಅವರು ನೋಡೋ ಆ್ಯಂಗಲ್ ಬೇರೆ, ಆ ಆ್ಯಂಗಲ್ನಿಂದ ಕಾವ್ಯ ಗಿಲ್ಲಿ ಅವಾಯ್ಡ್ ಮಾಡಲಿಲ್ಲ. ಲವ್ ಇರಬಹುದು, ಫೂಟೇಜ್ ಇರಬಹುದು ಅನ್ನೋ ಕನ್ಕ್ಲೂಷನ್, ಆದರೆ ಅದು ರಿಯಾಲಿಟಿ ಅಲ್ಲ. ರಿಯಾಲಿಟಿ ಏನಪ್ಪ ಅಂತಂದರೆ, Gilli Kavya strong friendship, year bond, clarity. ಅದು ಲವ್ ಅಲ್ಲ, ಗೇಮ್ ಇಲ್ಲ, ಫುಟೇಜ್ ಪ್ಲ್ಯಾನ್ ಇಲ್ಲ. ಸೊ ಅಂತಿಮವಾಗಿ ಸ್ಪಂದನೆ ನೆಗೆಟಿವ್ ಪ್ಲ್ಯಾನ್ ಮಾಡಿಲ್ಲ, ಧನುಷ್ ಅಭಿ ತಪ್ಪು ಉದ್ದೇಶ ಹೊಂದಿಲ್ಲ, ಗಿಲ್ಲಿ ಕಾವ್ಯ ಫೇಕ್ ಲವ್ ಅಲ್ಲ. ಎಲ್ಲಿಗೂ ನೆರೆಟಿವ್ ಸೆಟ್ ಆಗಿರೋದು ಮಾತ್ರ ಪ್ರಾಬ್ಲಮ್. ಕ್ಲಾರಿಟಿ ಸಿಗುತ್ತೆ. ನಿಮಗೆ ಯಾವ ಪಾರ್ಟ್ ರೈಟ್ ಅನಿಸುತ್ತೆ? ಇವರ ಒಪಿನಿಯನ್ ಅನ್ನು ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.